ಸ್ನೇಹಿತರೆ, ಒಂದಾದ್ಮೇಲೆ ಒಂದು ಬಸ್ ದುರಂತ ಸಂಭವಿಸ್ತಾನೇ ಇದೆ. ಈಗ ಮತ್ತೊಂದು ಘನಘೋರ ದುರಂತ ಸಂಭವಿಸಿಬಿಟ್ಟಿದೆ. ನಲವತ್ತೈದು ಜನರು ಬಸ್ ಒಳಗೆ ಸುಟ್ಟು ಕರಕಲಾಗಿದ್ದಾರೆ. ಬಸ್ನಲ್ಲಿದ್ದಂಥವರಲ್ಲಿ ಒಬ್ಬನೇ ಒಬ್ಬ ಯುವಕ ಮಾತ್ರ ಪ್ರಾಣವನ್ನು ಉಳಿಸಿಕೊಂಡಿದ್ದಾನೆ. ಬಾಕಿ ಉಳಿದ ನಲವತ್ತೈದು ಜನರ ಜೀವ ಬೆಂಕಿಗೆ ಆಹುತಿಯಾಗಿ ಬಿಟ್ಟಿದೆ. ಸ್ನೇಹಿತರೆ, ಬಸ್ ಒಳಗಿದ್ದಂಥವರು ಬೆಂಕಿಯಿಂದ ತಪ್ಪಿಸಿಕೊಳ್ಳೋಕೆ ಎಷ್ಟೇ ಪ್ರಯತ್ನ ಪಟ್ಟರೂ ಅದು ಸಾಧ್ಯವಾಗಲೇ ಇಲ್ಲ. ಸ್ನೇಹಿತರೆ, ಆ ಬಸ್ ಎ ಸಿ ಬಸ್ ಆಗಿದ್ದರಿಂದ ಕಿಟಕಿ ಬಾಗಿಲುಗಳೆಲ್ಲ ಲಾಕ್ ಆಗಿದ್ದ ಕಾರಣಕ್ಕೆ ಒಬ್ಬ ಮಾತ್ರ ಸಾವಿನ ದವಡೆಯಿಂದ ಪವಾಡದಂತೆ ತಪ್ಪಿಸಿಕೊಳ್ತಾನೆ. ಇನ್ನು ಈ ಘೋರ ದುರಂತ ಸಂಭವಿಸಿದ್ದು ಎಲ್ಲಿ, ಈ ಘಟನೆ ಹೇಗಾಯಿತು ಅಂತ ನೋಡೋದಾದ್ರೆ ಸ್ನೇಹಿತರೆ, ಇದು ಸೌದಿ ಅರೇಬಿಯಾದಲ್ಲಿ ನಡೆದಂಥ ಘಟನೆ. ಆದರೆ ಆ ಬಸ್ಸಲ್ಲಿ ಇದ್ದಂಥವರೆಲ್ಲರೂ ಭಾರತದವರೇ ಆಗಿದ್ದರು. ಸಾವಿಗೀಡಾದವರೆಲ್ಲರೂ ತೆಲಂಗಾಣದ ಹೈದರಾಬಾದ್ ಮೂಲದವರೇ ಹೆಚ್ಚಾಗಿದ್ದರು. ಸ್ನೇಹಿತರೆ, ಈ ದುರಂತದಲ್ಲಿ ಸಹಿಸಿಕೊಳ್ಳಲಾಗದಂಥ ಘಟನೆಯೊಂದು ಸಂಭವಿಸಿಬಿಟ್ಟಿದೆ. ಆ ಬಸ್ನಲ್ಲಿ ಇದ್ದಂತಹ ಎರಡು ಫ್ಯಾಮಿಲಿ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದ್ದಾರೆ. ಒಬ್ಬರೇ ಒಬ್ಬರು ಕೂಡ ಬದುಕಲಿಲ್ಲ. ಸ್ನೇಹಿತರೆ, ಈ ದುರಂತಕ್ಕೆ ಸಂಬಂಧಿಸಿದ ಡೀಟೇಲ್ಸ್ ನೋಡೋದಾದ್ರೆ, ಮುಸ್ಲಿಮರ ಪವಿತ್ರ ಸ್ಥಳ ಆಗಿದ್ದಂತಹ ಮೆಕ್ಕಾಗೆ ಹೋದಂಥವರು ಮೆಕ್ಕಾದಿಂದ ಮದೀನಾ ಕಡೆಗೆ ಹೋಗ್ತಾ ಇದ್ದರು. ಮೆಕ್ಕಾದಿಂದ ಮದೀನಾಗೆ ಹೋಗೋಕೆ ಇವರಿಗೆ ಆರು ತಾಸು ಸಮಯ ಬೇಕಾಗಿತ್ತು. ಮದೀನಾಗೆ ಬಸ್ ಹೊರಟು ಸುಮಾರು ಮದೀನಾವನ್ನು ತಲುಪಿಬಿಟ್ಟಿತ್ತು. ಇನ್ನೇನು ಇಪ್ಪತ್ತೈದು ಕಿಲೋಮೀಟರ್ ತಲುಪಿದ್ದರೆ ಎಲ್ಲರೂ ಮದೀನಾವನ್ನು ತಲುಪಿ ಬಿಟ್ಟಿರ್ತಾ ಇದ್ದರು. ಆದರೆ ಮದೀನಾಗೆ ಇಪ್ಪತ್ತೈದು ಕಿಲೋಮೀಟರ್ ಬಾಕಿ ಇರುವಾಗಲೇ ಮಧ್ಯರಾತ್ರಿ ಸುಮಾರು ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ ಸೌದಿ ಅರೇಬಿಯಾದ ಮುಸರ್ಹತ್ ಅನ್ನೋ ಪ್ರದೇಶದಲ್ಲಿ ಎಲ್ಲರೂ ಆರಾಮಾಗಿ ನಿದ್ರೆಗೆ ಜಾರಿದಂಥ ಹೊತ್ತಿಗೆ ಚಲಿಸ್ತಾ ಇದ್ದಂಥ ಬಸ್ಗೆ ಡೀಸೆಲ್ ಟ್ಯಾಂಕರ್ ಒಂದು ಎದುರಿನಿಂದ ಬಂದು ಬಸ್ನ ಮುಂಭಾಗಕ್ಕೆ ಡಿಕ್ಕಿಯಾಗಿ ಬಿಡುತ್ತೆ. ಡೀಸೆಲ್ ಟ್ಯಾಂಕರಲ್ಲಿ ಡೀಸೆಲ್ ತುಂಬಿದ್ದ ಕಾರಣಕ್ಕೆ ಬಸ್ ಮತ್ತು ಟ್ಯಾಂಕರ್ ನಡುವಿನ ಮುಖಾಮುಖಿ ಡಿಕ್ಕಿಯ ರಭಸಕ್ಕೆ ಬೆಂಕಿ ಹೊತ್ತಿಕೊಂಡಿತ್ತು. ಭಾರಿ ಪ್ರಮಾಣದ ಡೀಸೆಲ್ ಸೋರಿಕೆ ಕಾರಣಕ್ಕೆ ಬಸ್ಗೂ ಬೆಂಕಿ ತಗುಲಿ ಇಡೀ ಬಸ್ ಬೆಂಕಿಗೆ ಆವರಿಸಿತ್ತು. ಒಳಗಿದ್ದಂಥವರಿಗೆ ತಪ್ಪಿಸಿಕೊಳ್ಳೋಕೆ ಯಾವುದೇ ಅವಕಾಶನೇ ಸಿಗಲೇ ಇಲ್ಲ. ಒಬ್ಬ ಮಾತ್ರ ಬದುಕಿದ್ದು. ಸ್ನೇಹಿತರೆ, ಇದೇನಾದರೂ ಎ ಸಿ ಬಸ್ ಆಗದೇ ಇದ್ದರೆ ಸ್ವಲ್ಪ ಜನ ಆದರೂ ಪ್ರಾಣ ಉಳಿಸಿಕೊಳ್ಳೋ ಸಾಧ್ಯತೆ ಇತ್ತು. ಎ ಸಿ ಬಸ್ ಮತ್ತು ಆಟೋಮೆಟಿಕ್ ಲಾಕ್ ಸಿಸ್ಟಮ್ ಇದ್ದ ಕಾರಣಕ್ಕೆ ಯಾರಿಗೂ ಬಸ್ಸಿಂದ ಹೊರಗೆ ಇಳಿಯೋಕೆ ಸಾಧ್ಯನೇ ಆಗಲಿಲ್ಲ. ಡ್ರೈವರ್ ಸಮೇತ ಸುಟ್ಟು ಕರಕಲಾಗಿದ್ದಾರೆ. ಹೈದರಾಬಾದ್ ಮೂಲದ ಸೋಯಬ್ ಅನ್ನೋ ಇಪ್ಪತ್ತೈದು ವರ್ಷದ ವ್ಯಕ್ತಿ ಮಾತ್ರ ಬದುಕಿದ್ದಾನೆ ಅನ್ನೋ ಮಾಹಿತಿ ಇದೆ. ಸ್ನೇಹಿತರೆ, ಬಸ್ಸಲ್ಲಿ ಇದ್ದಂತಹ ಮೂರು ಫ್ಯಾಮಿಲಿ, ಅದರಲ್ಲಿ ಎರಡು ಫ್ಯಾಮಿಲಿ ಸಂಪೂರ್ಣವಾಗಿ ಭಸ್ಮವಾಗಿದೆ. ಇನ್ನೊಂದು ಫ್ಯಾಮಿಲಿಯಲ್ಲಿ ಒಬ್ಬ ಮಾತ್ರ ಬದುಕುಳಿದಿದ್ದಾನೆ. ಮುಸಲ್ಮಾನರ ಪವಿತ್ರ ಸ್ಥಳಕ್ಕೆ ಹೋಗ್ತಾ ಇದ್ದಂಥವರು ಸ್ಮಶಾನವೂ ಸೇರದ ರೀತಿಯಲ್ಲಿ ಸುಟ್ಟು ಕರಕಲಾಗಿದ್ದು ವಿಪರ್ಯಾಸವೇ ಸರಿ. ದೇವರು, ಧಾರ್ಮಿಕತೆ, ಪಾಪ ಕಳೆದುಕೊಳ್ಳೋದು, ಪುಣ್ಯ ಸಿಗುತ್ತೆ ಅಂದುಕೊಳ್ಳುವಂತಹ ಜಾಗಕ್ಕೆ ಪ್ರಯಾಣ ಬೆಳೆಸುವಾಗ ದುರ್ಘಟನೆ ನಡೆಯೋದಾದರೂ ಯಾಕೆ ಸ್ನೇಹಿತರೆ? ಈ ಘಟನೆಗೆ ಸಂಬಂಧಿಸಿದಂತೆ ಪ್ರಧಾನಿ ಮೋದಿಯವರು ಸಂತಾಪವನ್ನು ಸೂಚಿಸಿದ್ದಾರೆ. ಸ್ನೇಹಿತರೆ, ಇನ್ನು ಮೆಕ್ಕಾದಲ್ಲಿ ಇದೇ ಮೊದಲ ಬಾರಿಗೇನು ಇಂಥ ಘಟನೆ ಸಂಭವಿಸಿಲ್ಲ.
ಸುಮಾರು ಘಟನೆಗಳು ನಡೆದೋಗಿದೆ. ಒಂದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಕಾಲ್ತುಳಿತಕ್ಕೆ ಒಂದು ಸಾವಿರದ ನಾಲ್ಕುನೂರ ಇಪ್ಪತ್ತಾರು ಜನ ಪ್ರಾಣ ಬಿಟ್ಟಿದ್ದಾರೆ. ಎರಡು ಸಾವಿರದ ಹದಿನೈದರಲ್ಲಿ ಕಾಲ್ತುಳಿತಕ್ಕೆ ಒಂದು ಸಾವಿರದ ನಾಲ್ಕುನೂರ ಇಪ್ಪತ್ತಾರು ಜನ ಪ್ರಾಣ ಬಿಟ್ಟಿದ್ದರು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಉಷ್ಣಾಂಶದ ತೀವ್ರತೆಗೆ ಒಂದು ಸಾವಿರ ಜನ ಪ್ರಾಣವನ್ನು ಬಿಟ್ಟಿದ್ದರು. ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಲವತ್ತೈದು ಜನ ಸಜೀವ ದಹನ ಆಗಿದ್ದಾರೆ. ಸ್ನೇಹಿತರೆ, ಇದಾಗಿತ್ತು ಸದ್ಯದ ಸುದ್ದಿ. ಮಾಹಿತಿ ತಪ್ಪಿದ್ದಲ್ಲಿ ಕ್ಷಮೆ ಯಾಚಿಸುತ್ತೇನೆ. kaliyuga ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ಧನ್ಯವಾದ.